ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತಲೇ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತಲೇ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತಲೇ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತಲೇ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತಲೇ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲೇ ತನ್ನದೇ ಆದ ಹೆಸರನ್ನ ಮಾಡಿರುವಂತಹ karnataka ದಲ್ಲಿ ಇಂತಹ ಘಟನೆ ನಡೆದಿರುವುದು ನಾಚಿಕೆಗೇಡಿನ ವಿಚಾರ ಅಂತೇಳಿ ಹೇಳಿದ್ದಾರೆ. ಗಂಧದ ಗುಡಿಯನ್ನ ಕಸಾಯಿಖಾನೆ ಮಾಡ್ತಾ ಇದೆ ಈ ಸರ್ಕಾರ. 5 ಹುಲಿಗಳ ಮಾರಣ ಹೋಮಕ್ಕೆ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ದಾರೆ. 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ವಿಷಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆರ್ ಅಶೋಕ್ ಒತ್ತಾಯವನ್ನ ಮಾಡಿದ್ದಾರೆ. ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಈ ಅರಣ್ಯದಲ್ಲಿ ವನ್ಯಜೀವಿ ಸಂರಕ್ಷಣಾ